ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಸಂವಿಧಾನಕ್ಕೆ ತಲೆಬಾಗಿ ನಡೆಯಬೇಕು. ಸಿದ್ಧಾರೂಢಸ್ವಾಮಿ ಪ್ರೌಢಶಾಲೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿ ಸುಹಾಸಿನಿ ದೇಸಾಯಿ ಕರೆ. ಹುಬ್ಬಳ್ಳಿ, ಜನವರಿ 26. ಹಳೆ ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢಸ್ವಾಮಿ ಪ್ರೌಢಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ಹುಬ್ಬಳ್ಳಿ ಉತ್ತರ ವಿಭಾಗದ ರೋಟರಿ ಸಂಸ್ಥೆ ಹಾಗೂ ಇನ್ನರ್ವಿಲ್ ಕ್ಲಬ್ನ ಸದಸ್ಯರಾದ ಶ್ರೀಮತಿ ಸುಹಾಸಿನಿ ದೇಸಾಯಿ ನೆರವೇರಿಸಿ ಸನ್ಮಾನವನ್ನು ಸ್ವೀಕರಿಸಿ ಮಕ್ಕಳನ್ನುದ್ದೇಶಿಸಿ ಮಾತನಾಡುತ್ತಾ, ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಭಾರತದ ಸಂವಿಧಾನದ ಆಶೋತ್ತರಗಳಿಗೆ ತಲೆಬಾಗಿ ನಡೆಯಬೇಕು. ಭಾರತದ ಸಂವಿಧಾನವು ಜಗತ್ತಿನ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದ್ದು, ನಮಗೆ ಮೂಲಭೂತ ಹಕ್ಕುಗಳು ಹಾಗೂ ಕರ್ತವ್ಯಗಳನ್ನು ಒದಗಿಸಿದೆ. ಭಾರತ ಒಂದು ಜಾತ್ಯತೀತ ಸಮಾಜವಾದಿ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿದ್ದು, ರಾಷ್ಟ್ರದ ಏಕತೆ ಹಾಗೂ ಗೌರವಕ್ಕೆ ಧಕ್ಕೆ ತರದೆ ಸಮಾಜದಲ್ಲಿ ಬದುಕಬೇಕು. ದೇಶ ನನಗೇನು ಕೊಟ್ಟಿದೆ ಎನ್ನುವುದರ ಬದಲು ದೇಶಕ್ಕಾಗಿ ನಾವೇನು ಮಾಡಿದ್ದೇವೆ ಎಂದು ಅರಿತು ಬಾಳುವುದರ ಜೊತೆಗೆ ಸಂವಿಧಾನಕ್ಕೆ ತಲೆಬಾಗಿ ನಡೆಯಬೇಕು ಎಂದು ಹೇಳಿದರು. ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ಎಸ್ಟಿ ಮಧುರಕರ ಮಾತನಾಡಿ, ಭಾರತ ದೇಶ ವಿವಿಧತೆಯಲ್ಲಿ ಏಕತೆ ಸಾರುವ ರಾಷ್ಟ್ರ. ಭಾರತದ ಪ್ರಜೆಗಳಾದ ನಾವು ಸಂವಿಧಾನಕ್ಕೆ ತಲೆಬಾಗಬೇಕು. ತನ್ಮೂಲಕ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಈಗಿನಿಂದಲೇ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ರೂಢಿಸಿಕೊಂಡು ದೇಶದ ಪ್ರಜೆಗಳಾಗಿ ಬದುಕಬೇಕೆಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಎಸ್ಟಿ ಮಧುರಕರ, ಉಪಾಧ್ಯಕ್ಷರಾದ ಮೋಹನಗೌಡರ, ಕೋಶಾಧ್ಯಕ್ಷರಾದ ದಶರಥ ವಾಲಿ, ಸದಸ್ಯರಾದ ಅಭಿದಲಿ ಜೋಡಗೇರಿ, ನಂದಕುಮಾರ ಪಾಟೀಲ ಮತ್ತು ಮುಖ್ಯೋಪಾಧ್ಯಾಯರಾದ ಎಸ್ಎಲ್ ಹೊಸಮನಿ, ಪ್ರಭು ತಳವಾರ, ಆರ್ಎಚ್ ತಳವಾರ ಹಾಗೂ ಶ್ರೀನಿವಾಸ ವಾಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶಿಕ್ಷಕಿ ಸವಿತಾ ಕಲಾಲ ನಿರೂಪಿಸಿದರು. ಎಸ್ಕೆ ಸೋನ್ಸ್ ಸ್ವಾಗತಿಸಿದರು ಹಾಗೂ ಆರ್ಎನ್ ದೊಡ್ಡಮನಿ ವಂದಿಸಿದರು.
ಎಷ್ಟು ಚಿರಋಣಿಯಾಗಿರ್ಬೇಕು ನಾವು. ಸರಿ, ಇವರು ಸಂವಿಧಾನದ ಒಂದು ಕರಡನ್ನ ನಿರ್ಮಿಸಿದ್ರಲ್ಲ, ಇನ್ನೇನು ಅದನ್ನ ಸರ್ಕಾರಕ್ಕೆ ಒಪ್ಪಿಸ್ಬೇಕು. ಎಲ್ಲ ಕುತ್ಕೊಂಡು ಎಲ್ಲ ಆರ್ಟಿಕಲ್ ಅನ್ನು ಬರೆದ್ರು ಅಂಬೇಡ್ಕರ್ ಅವರು, ಅವರ ಒಂದು ಗುಂಪು. ಈಗೆಲ್ಲ ಕತೆಗಳನ್ನು ಕೇಳಿದ್ರು. 1929 ನಾವು ನವೆಂಬರ್ 26ಕ್ಕೆ ಏನ್ ಮಾಡಿದ್ವಿ, ಇದನ್ನ ನಾವು ಒಪ್ಪಿಸಿದ್ವಿ. ಎಲ್ಲ ಸಿದ್ಧಪಟ್ಟಂತಹ ಒಂದು ಕೃತಿಯನ್ನ, ಪ್ರತಿಯನ್ನ, ಪ್ರಿಂಟ್ ಅನ್ನ ನಾವು ಸರ್ಕಾರಕ್ಕೆ ಒಪ್ಪಿಸಿದ್ವಿ. ಜನವರಿ 26 ಲಾಹೋರ್ ಅಧಿವೇಶನದಲ್ಲಿ ಒಂದು ವಿಚಾರ ಬಂತು ಮಕ್ಕಳೇ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಇಲ್ಲಿ ಸಣ್ಣ ಮಕ್ಕಳು ಲಕ್ಷ್ಯ ಕೊಡ್ಬೇಕು. ಕತೆ ಹೇಳ್ತಾ ಇದ್ದೀನಿ ನಿಮ್ಗೆ, ಅನೇಕ ಕತೆಗಳನ್ನು ಹೇಳ್ದೆ. ಇಲ್ಲೇನ್ ಮಾಡಿದ್ರು ಅವ್ರು ಕೊಡ್ಬೇಕಾದ್ರೆ ಅವ್ರ ಮನಸ್ಸಿನಲ್ಲಿ ಏನೋ ಒಂದು ಅತೃಪ್ತಿಯ ಭಾವನೆ ಇತ್ತು. ಯಾವಾಗ್ಲೂ ಹಂಗೆ ಶ್ರೇಷ್ಠ ನಾಯಕರು ಹೆಂಗಿರ್ತಾರಂದ್ರೆ, ತಾವು ಮಾಡಿದ ಕೆಲಸಗಳಲ್ಲಿ ತೃಪ್ತಿ ಸಿಗದ ಹೊರತು ಅದನ್ನು ಪೂರ್ತಿಗೊಳಿಸೋದಿಲ್ಲ.
ಇಲ್ಲಿ ಮಹಾನಾಯಕರು ಏನ್ ಮಾಡ್ತಾರೆ, ಅದನ್ನು ಒಪ್ಸೋಕಿನ ಮುಂಚೆ ಅವ್ರು ಹಿಂತಿರುಗಿದ್ರು. ಅವರ ಅನೇಕ ಸದಸ್ಯರ ಒಂದು ಸಮಿತಿ ಇತ್ತು, ಅದರೊಂದಿಗೆ ಹಿಂತಿರುಗಿದ್ರು. ಹಿಂತಿರುಗಿ ಅವ್ರು ಏನ್ ಮಾಡ್ತಾರೆ, ಒಬ್ಬ ಕ್ಯಾಲಿಯೋಗ್ರಫಿ ಎಕ್ಸ್ಪರ್ಟ್, ಕ್ಯಾಲಿಯೋಗ್ರಫಿ ಅಂದ್ರೆ ಕೈ ಬರವಣಿಗೆಯಲ್ಲಿ ಎಕ್ಸ್ಪರ್ಟ್ ಇರುವಂತಹ ಕೃಷ್ಣ ಪ್ರಸಾದ್ ರಜ್ಖಾಯಿ ಅವರನ್ನ ಕರಿಕಳಿಸ್ತಾರೆ. ಕೃಷ್ಣ ಪ್ರಸಾದ್ ರಜ್ಖಾಯಿ ಅವ್ರಿಗೆ ಅವ್ರು ಹೇಳ್ತಾರೆ, ನೋಡಿ ನನಗೆ ಇದು ಪ್ರಿಂಟ್ ಬೇಡ, ನಾವೇನ್ ಮಾಡ್ತೀವಿ ಎಲ್ಲ ಪ್ರಿಂಟ್ ಹಾಕಿಸ್ಬಿಡ್ತೀವಿ ಕಂಪ್ಯೂಟರ್, ನೀವು ಕನ್ನಡ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಬರಿಬೇಕು. ಈ ಸಂವಿಧಾನದ ನಮ್ದು ಕರಡು ಏನಿದೆ ಅಲ್ಲ, ಕಾನ್ಸ್ಟಿಟ್ಯೂಷನ್ ನಮ್ಮದು ಏನು ಪ್ರತಿ ಇದೆಯಲ್ಲ, ಪ್ರಿಂಟ್ ಏನಿದೆ ಅಲ್ಲ, ಇದನ್ನು ನೀವು ಕೈಗಳಿಂದಲೇ ಬರಿಬೇಕು. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ನಮ್ಮ ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಪ್ರತಿ ಏನಿದೆಯಲ್ಲ ಕೈ ಬರಹಗಳನ್ನು ಬರೆದಂಥದ್ದು, ಕೈಯಿಂದ ಬರೆದಂಥದ್ದು, ಪ್ರಿಂಟ್ ಮಾಡಿದ್ದಲ್ಲ. ಇದನ್ನ ರಜ್ಕಾಯಿಯವರು ಇಂಗ್ಲಿಷ್ನಲ್ಲಿ ಇಟಾಲಿಯನ್ ವರ್ಸಸ್, ಇಟಾಲಿಯನ್ ಅಂದ್ರೆ ಸ್ವಲ್ಪ ಸ್ಲ್ಯಾಂಟ್ ಆಗಿ ಇಂಗ್ಲಿಷ್ ಅಲ್ಲಿ ಬರೀತಾರೆ, ಆ ಇಟಾಲಿಯನ್ ವರ್ಸಸ್ ಅಲ್ಲಿ ಇಂಗ್ಲಿಷ್ ನಲ್ಲಿ ಬರೆದ್ರು. ಎಷ್ಟು ವರ್ಷ ಬೇಕಾಗುತ್ತೆ ಅಂತ ಕೇಳಿದ್ರು. ಕೃಷ್ಣ ಮತ್ತು ಪುಣ್ಯ ಸ್ಥಳಗಳು, ಇದನ್ನು ಪ್ರಿಂಟ್ ಬೇಡ, ಇದನ್ನು ನೀವು ಕೈಯಿಂದ ಬಿಡಿಸ್ಬೇಕು, ಇದು ಸಂವಿಧಾನದ ಪ್ರತಿ, ಇದನ್ನ ಕೈಯಿಂದ ಬಿಡಿಸಿ ನನಗೆ ಒಪ್ಪಿಸ್ಲಿಕ್ಕೆ ನಿಮ್ಗೆ ಎಷ್ಟು ಸಮಯ ಬೇಕು ಅಂತ ಕೇಳಿದ್ರು. ನಂದಕುಮಾರ್ ಬೋಸ್ ಅವ್ರಿಗೆ ಬಹಳ ಸಂತೋಷ ಆಯ್ತು, ಇಂಥ ಒಂದು ಸೌಭಾಗ್ಯ ನನಗೆ ಸಿಗ್ತದಲ್ಲ ಅಂತ ಹೇಳಿ. ಅವ್ರು ಹೇಳಿದ್ರು, ನನಗೆ 5 ವರ್ಷ ಸಾಕು ಅಂತ. ಮೊದಲೇ ಸಾಕಷ್ಟು ತಡವಾಗಿತ್ತು, ಆದ್ರೂ ಸಹ 5 ವರ್ಷದಲ್ಲಿ ನನ್ನ ಭಾರತದ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಪ್ರತಿಯನ್ನ ಕೈಗಳಿಂದ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಬರೆದು ಅದರೊಟ್ಟಿಗೆ ಕೈಯಿಂದ ಬಿಡಿಸಿದ ಚಿತ್ರಗಳು ನಂದಕುಮಾರ್ ಬೋಸ್ ಅವರು ಕೈಯಿಂದ ಬರೆದೆಲ್ಲ ಆದ್ಮೇಲೆ ಒಬ್ರು ಪತ್ರಕರ್ತರು ಅಂಬೇಡ್ಕರ್ ಅವರು ಕೇಳ್ತಾರಂತೆ, ನೀವೆಲ್ಲ ಈ ಸಂವಿಧಾನದ ಪ್ರತಿಯನ್ನೆಲ್ಲ ಬರೆದ್ರಿ, ಇಷ್ಟೆಲ್ಲ ಆರ್ಟಿಕಲ್ಗಳನ್ನೆಲ್ಲ ಬರ್ದಿದ್ದೀರಿ, ನಿಮಗೆ ಉಳ್ಳ ಆರ್ಟಿಕಲ್ ಯಾವುದು? ಪತ್ರಕರ್ತರು ಕೇಳ್ತಾರೆ. ಯಾರಿಗೆ? ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ BR Ambedkar ಅವರು. ಪ್ರತಿಯೊಂದು ಆರ್ಟಿಕಲ್ ತನ್ನದೇ ಆದ ವಿಶೇಷತೆಯನ್ನು ಹೊಂದಿದೆ. ಆದ್ರೂ ಸಹ ನೀವು ಕೇಳ್ತಾ ಇದ್ದೀರಿ, ನನ್ನ ಪ್ರೀತಿಯ ನನ್ನ ಆತ್ಮ ಪ್ರಾಣವಾಗಿರುವ ನನ್ನ ಸಂವಿಧಾನದ ಆತ್ಮ ಮತ್ತು ಪ್ರಾಣವಾಗಿರುವ ಆರ್ಟಿಕಲ್ 32 ನನ್ನ ಅತಿ ಪ್ರಿಯವಾದ ಆರ್ಟಿಕಲ್ ಅಂತ ಹೇಳ್ತಾರೆ ಅಂತ ಹೇಳಿ ಅಂಬೇಡ್ಕರ್ ಅವ್ರು ಹೇಳ್ತಾರೆ. ಮಕ್ಕಳೇ, ಎಷ್ಟು ಒಂದು ಜ್ಞಾನ ಅಲ್ಲ. ಹಾಗಾದ್ರೆ ನಿಮ್ಗೆಲ್ಲ ಒಂದು ಅಧಿಕಾರ ಇದೆ. ಏನು ಸರಿ, ನಿಮ್ಗೆ ಮುಖ್ಯಮಂತ್ರಿ ಇಷ್ಟ ಆಗಿಲ್ಲೋ ನೀವು ಕೇಸ್ ಮಾಡ್ಬೋದು, ಫೈಲ್. ಮೇಡಮ್ ನಾವು ಸುಪ್ರೀಂ ಕೋರ್ಟ್ ಹೆಂಗ್ ಹೋಗೋದ್ರಿಪ್ಪ, ಸುಪ್ರೀಂ ಕೋರ್ಟ್ ಡೆಲ್ಲಿಲಿದೆ ಅಂತೀರಾ? ಮಕ್ಕಳೇ, ನಿಮ್ಮ ಸ್ಥಳೀಯ ಲೋಕಲ್ ನ್ಯಾಯಾಲಯಕ್ಕೆ ಹೋದ್ರು ನೀವೊಂದು ಅರ್ಜಿ ಕೊಟ್ಟರು ಅದು ಅಲ್ಲಿಗೆ ಹೋಗಿ ಸೇರುತ್ತೆ. ಈ ಒಂದು ಅಧಿಕಾರವನ್ನ ಸಾಮಾನ್ಯರಿಗೂ ಕೊಟ್ಟರವ್ರು. ನನ್ನಂತ ನಿಮ್ಮಂತ ಈ ಕುಳಿತುಕೊಳ್ಳುವಂತ ಅತಿ ಸಾಮಾನ್ಯ ಜನರಿಗೂ ಅಂಬೇಡ್ಕರ್ ಅವ್ರು ನೀಡಿದ್ರು. ಅವ್ರು ಪ್ರತಿಯೊಂದು, ಈಗ ನಮ್ಮ ಭಾರತ ದೇಶ ಹಿಂಬಾಲಿಸ್ತಿರೋದು ಇದೇ ಸಂವಿಧಾನದ ಆರ್ಟಿಕಲ್ಗಳನ್ನ. ಒಂದಾದ ಮೇಲೆ ನಾವು ಒಂದಾಗಿ ಮಾಡುತ್ತಾ ಮಾಡುತ್ತಾ ಎಲ್ಲಿಗೆ ಸಾಗಿದೀವಿ ಈಗ? ವಿಶ್ವದಲ್ಲೇ ಎಲ್ಲರೂ ಭಾರತವರಿಗೆ ನಮ್ಮ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಸಲ್ಲಿಸೋಣ.
Thank you so much. ಕೂತ್ಕೊಳ್ರಿ ಮಕ್ಕಳೇ. ನಿಮಗೆ ಗಲಾಟೆ ಮಾಡಬಾರ್ದು. ಪಟ್ಟ ಸುಮಾರು 9 ಭಾಷೆಗಳಲ್ಲಿ ಅವರು ಮೇಧಾವಿಯಾಗಿದ್ರು. 9 ಭಾಷೆಗಳನ್ನು ನಿರರ್ಗಳವಾಗಿ ಮಾತನಾಡುವ, ಬರೆಯುವ ಒಂದು ಏನಿತ್ತು ಚಾಣಾಕ್ಷತನ, ಕೌಶಲ್ಯತನ ಅವರಲ್ಲಿ ಇತ್ತು. ಅವರ ಹಂಗೆ ಅವರ ಚಿಂತನೆಗಳು ಹೆಂಗಿದ್ವಂದ್ರೆ, ಮೇಡಮ್ ಇಷ್ಟೆಲ್ಲ ಮಾಡಿದ್ರಲ್ಲ, ಅವ್ರಿಗೆ ಏನ್ ಕೊಟ್ರು ನಮ್ಮ ಭಾರತ ಸರ್ಕಾರ ಅಂತ ಕೇಳ್ತೀರಾ ಮಕ್ಕಳೇ? ಈಗ ಯಾರಾದ್ರೂ ಒಂದು ಕಮಿಟಿದ ಅಧ್ಯಕ್ಷರಾದ್ರೆ, ಒಂದು ಸಣ್ಣ ಕಮಿಟಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.